ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದು ಶಿವರಾತ್ರಿ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯಂದು ಬರುವ ಈ ಪವಿತ್ರ ರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಅದು ಅಜ್ಞಾನದಿಂದ ಜ್ಞಾನಕ್ಕೆ ಸಾಗುವ ರಾತ್ರಿಯಾಗಿದೆ. ಈ ದಿನ ಭಕ್ತರು ಹಗಲು ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ನಾಲ್ಕು ಯಾಮಗಳಲ್ಲೂ ಶಿವಪೂಜೆಯನ್ನು ನೆರವೇರಿಸುತ್ತಾರೆ. ಮರುದಿನ ಸಿಹಿ ತಿನಿಸುಗಳನ್ನು ಮಾಡಿ ಹಬ್ಬದ ಸಂಭ್ರಮವನ್ನು ಆಚರಿಸುತ್ತಾರೆ. ಅದರಲ್ಲೂ ತಂಬಿಟ್ಟು ಶಿವರಾತ್ರಿಯ ಪ್ರಮುಖ ತಿನಿಸು. ಶಿವರಾತ್ರಿ ಎಂದರೆ ಕೈಲಾಸದಲ್ಲಿ ವಾಸಿಸುವ ಪರಶಿವನನ್ನು ಕೋಟಿ ಕೋಟಿ ಭಕ್ತರು ನೆನೆದು ಭಜಿಸುವ ರಾತ್ರಿಯಾಗಿದೆ. ಈ ಪವಿತ್ರ ರಾತ್ರಿಯಲ್ಲಿ ಶಂಭೋ ಶಂಕರ ಎಂಬ ನಾಮವೇ ಭೂಮಿಯನ್ನೆಲ್ಲ ತುಂಬಿಕೊಳ್ಳುತ್ತದೆ. ಅಗ್ನಿಕಂಬದ ಅದ್ಭುತ ಕಥೆ. ಲೋಕದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ಪ್ರಶ್ನೆಯಿಂದ ಭಾರೀ ವಾಗ್ವಾದ ನಡೆಯಿತು. ಯಾರಿಗೂ ಆ ಜಗಳವನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಅಂತೆಯೇ ದೇವತೆಗಳು ಪರಶಿವನನ್ನು ಬೇಡಿಕೊಂಡರು. ಅವರ ಅಹಂಕಾರವನ್ನು ಮುರಿಯಲು ಶಿವನು ಮಧ್ಯದಲ್ಲಿ ಅನಂತವಾದ ಅಗ್ನಿಕಂಬವಾಗಿ ಪ್ರತ್ಯಕ್ಷನಾದ. ನನ್ನ ಆದಿ ಮತ್ತು ಅಂತ್ಯವನ್ನು ಕಂಡುಹಿಡಿಯಿರಿ ಎಂದು ಬ್ರಹ್ಮ ಹಾಗೂ ವಿಷ್ಣುವಿಗೆ ಆಜ್ಞಾಪಿಸಿದ. ಬ್ರಹ್ಮ ಹಂಸರೂಪ ತಾಳಿ ಆಕಾಶದತ್ತ ಹಾರಿದ. ವಿಷ್ಣು ವರಾಹರೂಪ ತಾಳಿ ಪಾತಾಳದೊಳಗೆ ಇಳಿದ. ಯುಗಿದ ಯುಗಗಳೇ ಕಳೆದರೂ ಅಗ್ನಿಕಂಬದ ಆರಂಭವೂ ಕಂಡಿಲ್ಲ, ಅಂತ್ಯವೂ ಕಂಡಿಲ್ಲ. ಅನಂತ ಶಕ್ತಿಯ ಮುಂದೆ ಅವರ ಅಹಂಕಾರ ಕರಗಿತು. ಆದರೆ ಬ್ರಹ್ಮನು ಕೇತಕಿ ಪುಷ್ಪದ ನೆರವಿನಿಂದ ಸುಳ್ಳು ಹೇಳಿದ.
ಆ ಮೋಸವನ್ನು ಅರಿತ ಶಿವನು ಬ್ರಹ್ಮನನ್ನು ಶಪಿಸಿ ಲಿಂಗರೂಪವನ್ನು ತಾಳಿದನು. ಅದು ಮಾಘ ಮಾಸದ ಬಹುಳ ಚತುರ್ದಶಿಯ ದಿನ. ಅಂದಿನಿಂದಲೇ ಆ ದಿನ ಶಿವರಾತ್ರಿಯಾಗಿ ಪ್ರಸಿದ್ಧವಾಯಿತು. ಅಜ್ಞಾನವನ್ನು ಕಳೆವ ಪವಿತ್ರ ರಾತ್ರಿ ಶಿವರಾತ್ರಿ ಎಂದರೆ ಕತ್ತಲನ್ನು ಕಳೆಯುವ ರಾತ್ರಿ. ರಾತ್ರಿ ಸಮಾನ ಅಜ್ಞಾನ, ಜಾಗರಣೆ ಸಮಾನ ಜ್ಞಾನ. ಅಜ್ಞಾನ ತುಂಬಿರುವಲ್ಲಿ ಶಿವನು ಜ್ಞಾನದೀಪವನ್ನು ಬೆಳಗಿಸುತ್ತಾನೆ ಎಂಬ ನಂಬಿಕೆಯಿದೆ. ಆದ್ದರಿಂದಲೇ ಇತರೆ ಹಬ್ಬಗಳಲ್ಲಿ ಹಗಲು ಪೂಜೆ ಇದ್ದರೂ ಶಿವರಾತ್ರಿ ಮಾತ್ರ ರಾತ್ರಿ ಪೂಜೆಯ ಹಬ್ಬ. ಬಿಲ್ವಪತ್ರೆಯ ಮಹಿಮೆ. ಶಿವನಿಗೆ ಅತ್ಯಂತ ಪ್ರಿಯವಾದುದು ಬಿಲ್ವಪತ್ರೆ. ಬಿಲ್ವ, ತುಳಸಿ, ತಿಲಕ ಪುಷ್ಪಗಳಿಂದ ಲಿಂಗಾರ್ಚನೆ ಮಾಡಿದರೆ ಪಾಪಗಳು ಕ್ಷಯವಾಗುತ್ತವೆ ಎಂಬ ನಂಬಿಕೆ. ಚಂದ್ರನ ಬೆಳಕಿನಲ್ಲಿ ಶಿವನಿಗೆ ಅಭಿಷೇಕ ಮಾಡಿದರೆ ಅದು ಅತ್ಯಂತ ಶ್ರೇಷ್ಠ ಪೂಜೆ ಎನ್ನುತ್ತಾರೆ. ಸರಳತೆಯ ದೇವರು ಶಿವ. ಶಿವನು ಆಭರಣ ಪ್ರಿಯನಲ್ಲ, ಆತ ಆಡಂಬರ ಪ್ರಿಯನಲ್ಲ. ಭಸ್ಮಲೇಪನ, ಹುಲಿ ಚರ್ಮ, ಸ್ಮಶಾನವಾಸ. ಅವನ ಸರಳತೆಯೇ ಅವನ ಶಕ್ತಿ. ಶಿವನು ಬಯಸುವುದು ನಿಷ್ಕಲ್ಮಶ ಭಕ್ತಿ ಮಾತ್ರ. ತೋರಿಕೆಯ ಪೂಜೆ ಅಲ್ಲ, ಹೃದಯದ ಪೂಜೆ. ಬೇಡನ ಕಥೆ, ಭಕ್ತಿಯ ಮಹಿಮೆ. ಒಮ್ಮೆ ಬೇಡನೊಬ್ಬ ಕಾಡಿನಲ್ಲಿ ಬೇಟೆಗೆ ಹೋಗಿ ದಾರಿ ತಪ್ಪಿ ಮರವೇರಿದ. ಭಯದಿಂದ ಶಿವನನ್ನು ನೆನೆದು ಮರದ ಎಲೆಗಳನ್ನು ಕೆಳಗೆ ಹಾಕತೊಡಗಿದ. ಅವನಿಗೇ ಗೊತ್ತಿರಲಿಲ್ಲ ಅದು ಬಿಲ್ವಮರ. ಕೆಳಗೆ ಇದ್ದದ್ದು ಶಿವಲಿಂಗ. ಅವನ ಜಾಗರಣೆ, ಅವನ ಉಪವಾಸ, ಅವನ ಎಲೆಗಳು ಶಿವಪೂಜೆಯಾಗಿ ಬದಲಾದವು. ಶಿವನು ಅವನಿಗೆ ಅಭಯ ನೀಡಿದ. ಮುಂದಿನ ಜನ್ಮದಲ್ಲಿ ಅವನು ರಾಜ ಚಿತ್ರಭಾನುವಾಗಿ ಜನಿಸಿದ.
ವಿಷಪಾನ ಮತ್ತು ಶಿವರಾತ್ರಿ.
ಸಮುದ್ರ ಮಂಥನದಲ್ಲಿ ಮೊದಲು ಹೊರಬಂದದ್ದು ಹಾಲಾಹಲ ವಿಷ ಯಾರೂ ಕುಡಿಯಲಿಲ್ಲ. ಲೋಕ ಉಳಿಸಲು ಶಿವನೇ ಅದನ್ನು ಕುಡಿದ. ಪಾರ್ವತೀದೇವಿ ಅದನ್ನು ಗಂಟಲಲ್ಲೇ ತಡೆದಳು. ಶಿವನು ನಿದ್ರೆ ಮಾಡಿದರೆ ವಿಷ ದೇಹಕ್ಕೆ ಹರಡುತ್ತಿತ್ತು. ಅದಕ್ಕಾಗಿ ದೇವತೆಗಳು ಇಡೀ ರಾತ್ರಿ ಶಿವನನ್ನು ಜಾಗೃತವಾಗಿರಿಸಿ ಭಜನೆ ಮಾಡಿದರು. ಅದರಿಂದಲೇ ಆ ರಾತ್ರಿ ಶಿವರಾತ್ರಿಯಾಯಿತು. ವೈಜ್ಞಾನಿಕ ಅರ್ಥ: ಋತು ಬದಲಾವಣೆ ಸಮಯದಲ್ಲಿ ದೇಹ ದುರ್ಬಲವಾಗುತ್ತದೆ. ಉಪವಾಸ, ಅಭಿಷೇಕ, ಬಿಲ್ವಪತ್ರೆ ಮಂತ್ರೋಚ್ಚಾರಣೆ ಇವು ದೇಹಕ್ಕೂ ಮನಸ್ಸಿಗೂ ಶಕ್ತಿ ನೀಡುತ್ತವೆ. ಜಾಗರಣೆ ಎಂದರೆ ಕೇವಲ ನಿದ್ರೆ ಬಿಡುವುದು ಅಲ್ಲ, ಅಜ್ಞಾನವನ್ನು ಬಿಡುವುದು. ಅಂತಿಮ ಸಂದೇಶ: ಸರಳತೆಯ ದೇವರು ಶಿವ, ಭಕ್ತಿಯನ್ನೇ ಕಾಣುವ ದೇವರು ಶಿವ. ಆತನನ್ನು ಸರಳ ಮನಸ್ಸಿನಿಂದ ನೆನೆದು ಭಜಿಸಿ ಶಿವರಾತ್ರಿಯನ್ನು ಆಚರಿಸೋಣ. ಶಿವನು ನಮ್ಮ ದುಃಖವನ್ನು ದೂರ ಮಾಡಿ ಶಾಂತಿ, ಶಕ್ತಿ, ಸಮೃದ್ಧಿಯನ್ನು ನೀಡಲಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.